Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮನೆಗೆ ಕೆಲವೊಂದು ಪ್ರಾಣಿಗಳು ಹಾಗೆ ಪಕ್ಷಿಗಳು ಬಂದರೆ ಅದು ಶುಭ ಶಕುನನ ಅಥವಾ ಅದರಿಂದ ಕೆಟ್ಟದಾಗತ್ತಾ ಅನ್ನೋದನ್ನು ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದು, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಕಂಡುಬರುವಂತಹ ಈ ಜೇಡ. ಜೇಡರ ಬಲೆ ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ. ಅದನ್ನು ವಾರಕ್ಕೊಮ್ಮೆ, ಹದಿನೈದು ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ನಾವು ಕ್ಲೀನ್ ಮಾಡ್ತಾ ಇರ್ತೀವಿ. ಈ ರೀತಿ ವಾರಕ್ಕೊಂದ್ಸಲ ಕೂಡ ನಾವು ಕ್ಲೀನ್ ಮಾಡಿದ್ರೂ ಮತ್ತೆ ಮತ್ತೆ ಅದು ಜೇಡ ಕಟ್ತಾನೆ ಇದೆ, ಜಾಸ್ತಿ ಜೇಡರ ಬಲೆ ಮನೇಲಿ ಆಗ್ತಾ ಇದೆ ಅಂದರೆ ಅದು ಕೆಟ್ಟ ಸೂಚನೆ ಅಂತಲೇ ಹೇಳ್ಬೋದು. ಅದರಿಂದ ನಕಾರಾತ್ಮಕ ಶಕ್ತಿ ಮನೆಯಲ್ಲಿ ಹೆಚ್ಚಾಗತ್ತೆ. ಹಾಗಾಗಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜೇಡರ ಬಲೆ ಕಟ್ಟದೇ ಇರೋ ರೀತಿ ನೀವು ಆವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಇನ್ನು ಎರಡನೆಯದು ಜರಿ. ಇದನ್ನು ನಾವು ಸಾವಿರ ಕಾಲು, ನೂರು ಕಾಲು, ದಶಕಾಲು ಅಂತ ಕೂಡ ಕರಿತೀವಿ. ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಜರಿ ಕಂಡ್ಯೋ ಸಿರಿ ಕಂಡ್ಯೋ ಅಂತ. ಅಂದರೆ ಜರಿನ ನೋಡಿದ್ರೆ ನಮಗೆ ಅದರಿಂದ ಅದೃಷ್ಟ ಕುಲಾಯಿಸುತ್ತೆ, ಏನಾದರೂ ಒಂದು ಒಳ್ಳೆಯ ಸಂಗತಿ ನಡೆಯೋದ್ರಲ್ಲಿದೆ ಅಂತ ಅರ್ಥ. ಹಾಗಾಗಿ ಜರಿನ ಕಂಡ್ರೆ ಖಂಡಿತವಾಗ್ಲೂ ಯಾರು ಹೆದರ್ಕೊಳ್ಬೇಡಿ, ಅದರಿಂದ ತುಂಬಾ ಒಳ್ಳೆಯದಾಗತ್ತೆ. ಸೇಮ್ ನಮಗೆ lakshmidevi ನೋಡಿದಷ್ಟೇ ಒಂದು ಭಾಗ್ಯ ಲಭಿಸುತ್ತೆ ಅಂತಲೇ ಹೇಳ್ಬೋದು ಈ ಜರಿನ ಕಂಡ್ರೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಜರಿ ಕಾಣಿಸಿದ ತಕ್ಷಣ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಿ, ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಮೂರನೆಯದು ಆಮೆ ಅಥವಾ ಮೀನು. ಬದುಕಿರುವಂಥ ಆಮೆ ಅಥವಾ ಮೀನನ್ನು ವಾಸ್ತು ಪ್ರಕಾರ ತುಂಬಾ ಒಳ್ಳೆಯದು ಅಂತ ಕರಿತೀವಿ. ಹಾಗೆ ಈ ಆಮೆ ಮತ್ತು ಮೀನು ವಿಷ್ಣುವಿನ ಅವತಾರ ಆಗಿರೋದ್ರಿಂದ ಇವುಗಳು ಮನೆ ಒಳಗಡೆ ಬಂದರೆ ತುಂಬಾ ಒಳ್ಳೆಯದು. ಅಕ್ವೇರಿಯಮ್ಮಲ್ಲಿ ನೀವು ಮೀನುಗಳನ್ನು ಸಾಕ್ಬೋದು, ಜೊತೆಗೆ ಆಮೆ ಬಂದ್ರೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದರಿಂದ ಶ್ರೀ ವಿಷ್ಣುವಿನ ಒಂದು ಕೃಪಾ ಕಟಾಕ್ಷ ನಿಮ್ಮ ಮೇಲಿರುತ್ತೆ. ಇನ್ನು ನಾಲ್ಕನೆಯದು ಜೇನುಗೂಡು ಅಥವಾ ಜೇನು ಹುಳಗಳು. ಜೇನು ಹುಳ ಒಂದು ಎರಡು ಬಂದರೆ ಪರವಾಗಿಲ್ಲ, ನಡೆಯುತ್ತೆ. ಆದರೆ ಜೇನುಗೂಡು ಮನೆಯ ಒಳಗಡೆ ಕಟ್ಟಬಾರ್ದು. ಮನೆಯ ಹೊರಗಡೆ ಕಟ್ಟಿದ್ರೆ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ಮನೆಯ ಒಳಗಡೆ ಜೇನುಗೂಡು ಕಟ್ಟಬಾರ್ದು, ಇದರಿಂದ ಕೆಟ್ಟದಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಆರೋಗ್ಯ ಸಮಸ್ಯೆಗಳು ಕೂಡ ಹೆಚ್ಚಾಗತ್ತೆ. ಇನ್ನು ಐದನೆಯದು ಬಾವುಲಿ ಅಥವಾ ಬ್ಯಾಟ್ ಅಂತ ನಾವೇನು ಕರಿತೀವಲ್ಲ ಅದು. ಇದಂತೂ ತುಂಬಾ ಅಪಾಯಕಾರಿ. ಅಂದರೆ ತುಂಬ ಅಪಾಯಕಾರಿ ಅಂದರೆ ಇದರಿಂದ ತುಂಬಾ ಕೆಟ್ಟದಾಗತ್ತೆ. ಮನೆ ಒಳಗಡೆ ಏನಾದರೂ ಪ್ರವೇಶ ಮಾಡಿದ್ರೆ, ಈ ಬಾವುಲಿ ಏನಾದರೂ ಮನೆ ಒಳಗಡೆ ಬಂದರೆ ಸುಮಾರು ವರ್ಷಗಳ ಕಾಲ ಮನೆಯನ್ನು ಬಿಡಬೇಕು ಅಂತ ಕೂಡ ಹೇಳ್ತಾರೆ. ಇದು ಒಂದು ಸಾವಿನ ಸಂಕೇತ ಅಂತ ಕೂಡ ಹೇಳ್ತಾರೆ. ನೆಗೆಟಿವ್ ಎನರ್ಜಿಯನ್ನು ಮನೆಯೊಳಗೆ ಪಸರಿಸುತ್ತೆ ಈ ಒಂದು ಬಾವುಲಿ. ಹಾಗಾಗಿ ಮನೆಯ ಒಳಗಡೆ ಯಾವುದೇ ಕಾರಣಕ್ಕೂ ಈ ಬಾವುಲಿ ಬರದೇ ಇರೋ ಹಾಗೆ ನೋಡ್ಕೊಳ್ಬೇಕಾಗತ್ತೆ. ಇನ್ನು ಆರನೆಯದು ಸುಮಾರು ಪಕ್ಷಿಗಳು, ಅದು ಗಿಳಿ ಆಗಿರ್ಬೋದು, ಪಾರಿವಾಳ ಆಗಿರ್ಬೋದು, ಕಾಗೆ ಆಗಿರ್ಬೋದು, ಗುಬ್ಬಚ್ಚಿ ಆಗಿರ್ಬೋದು. ಈ ರೀತಿ ಗಿಳಿ ಬಂದರೆ ತುಂಬಾ ಶುಭ ಶಕುನ ಅಂತ ಹೇಳ್ತಾರೆ, ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸುಮಾರು ಜನ ಲವ್ ಬರ್ಡ್ಸ್ ಅದನ್ನೆಲ್ಲ ಮನೇಲಿಟ್ಟು ಸಾಕ್ತಾರೆ. ಗಿಳಿಗಳು ಇದ್ದರೆ ತುಂಬಾ ಒಳ್ಳೆಯದು. ಆದರೆ ಪಾರಿವಾಳ ನೆಗೆಟಿವ್ ಒಂದು ಎನರ್ಜಿಯನ್ನು ಮನೆಯಲ್ಲಿ ಹೆಚ್ಚು ಮಾಡುತ್ತೆ ಅಂತ ಹೇಳ್ತಾರೆ. ಮನೆ ಮೇಲ್ಗಡೆ ಎಲ್ಲ ಸುಮಾರು ಪಾರಿವಾಳಗಳನ್ನು ನಾವು ನೋಡಿರ್ತೀವಿ, ಆದರೆ ಮನೆ ಒಳಗಡೆ ಪಾರಿವಾಳ ಬರಬಾರ್ದು ಅಂತ ಹೇಳ್ತಾರೆ. ಇನ್ನು ಪಕ್ಷಿಗಳಲ್ಲೇ ಮುಖ್ಯವಾಗಿ ಕಾಗೆ, ಕಾಗೆನೂ ಕೂಡ ಮನೆ ಒಳಗಡೆ ಬರಬಾರ್ದು. ಕಾಗೆ ಒಳಗಡೆ ಕಾಗೆ ಏನಾದರೂ ಮನೆಯ ಒಳಗಡೆ ಬಂದರೆ ಅದು ಶನಿಯ ಪ್ರಭಾವ ಹೆಚ್ಚಾಗುತ್ತೆ, ಶನಿ ಕಾಟ ಶುರುವಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸುಮಾರು ದಿನ, ಎಷ್ಟೋ ವರ್ಷಗಳ ಕಾಲ ಅಥವಾ ತಿಂಗಳುಗಳ ಕಾಲ ಮನೆಯನ್ನು ಬಿಡುವಂತಹ ಸಂಭವ ಕೂಡ ಬರುತ್ತೆ. ಹಾಗಾಗಿ ಕಾಗೆ ಮನೆ ಒಳಗಡೆ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ. ಇನ್ನು ಗುಬ್ಬಚ್ಚಿ ಬಂದರೆ ಒಳ್ಳೆಯದು. ಗುಬ್ಬಚ್ಚಿ ಚೂ ಚೂ ಅಂತ ಮನೆ ಒಳಗೆಲ್ಲ ಸದ್ದು ಮಾಡ್ತಾಯಿದ್ರೆ ತುಂಬಾ ಒಳ್ಳೆಯದು. ಗೂಬೆ ಕೂಡ ಮನೆ ಒಳಗಡೆ ಬರಬಾರ್ದು. ನೀವು ಮನೆಯಿಂದ ಈಚೆ ಗೂಬೆಯನ್ನು ನೋಡಿದ್ರೆ ಒಳ್ಳೆಯದು, ಆದರೆ ಮನೆಯ ಒಳಗಡೆ ಯಾವುದೇ ಕಾರಣಕ್ಕೂ ಗೂಬೆ ಬರಬಾರ್ದು. ಇನ್ನು ಇರುವೆಗಳು, ಇರುವೆಗಳು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಆಗಾಗ್ಗೆ ಕಾಣಿಸ್ತಾ ಇರುತ್ತೆ. ಅದರಲ್ಲಿ ಕಪ್ಪು ಇರುವೆಗಳು ಒಂದೇ ಸಮ ಬಾಗಿಲತ್ರ ಜಾಸ್ತಿ ಮುಚ್ಕೊಳ್ಳೋ ಅಂಥದ್ದು, ಜಾಸ್ತಿ ತುಂಬ ಅಂದರೆ ತುಂಬ ಒಂದು ನೂರು ನೂರೈವತ್ತು ಇರುವೆಗಳು ಒಂದೇ ಸಮ ಒಳಗಡೆ ಬರ್ತಾ ಇದ್ದರೆ ಅದು ಲಕ್ಷ್ಮಿಯ ಒಂದು ಸ್ವರೂಪ. ಸ್ವತಃ ಲಕ್ಷ್ಮೀ ದೇವಿಯೇ ನಿಮ್ಮ ಮನೆ ಒಳಗಡೆ ಬರ್ತಾ ಇದ್ದಾಳೆ ಅಂತ ಅರ್ಥ. ಅದರಲ್ಲೂ ಬಾಗಿಲತ್ರ ತುಂಬ ಜಾಸ್ತಿ ಕಪ್ಪು ಇರುವೆಗಳು ಕಂಡ್ರೆ ಖಂಡಿತವಾಗ್ಲೂ ಅವುಗಳಿಗೆ ಸ್ವಲ್ಪ ಸಕ್ಕರೆನಾಗಲಿ ಏನಾದರೂ ಒಂದು ಸ್ವೀಟನ್ನು ಹಾಕಿ ತುಂಬಾ ಒಳ್ಳೆಯದಾಗತ್ತೆ, ನಿಮಗೆ ಒಳ್ಳೆಯ ಸಮಯ ಕೂಡಿ ಬರುತ್ತೆ ಅಂತ ಅರ್ಥ. ಇನ್ನು ಕೊನೆಯದಾಗಿ ಹಾವು, ಹಾವು ಮನೆ ಒಳಗೆ ಬಂದರೆ ಏನಾದರೂ ಒಂದು ಕೆಟ್ಟ ಸುದ್ದಿ ಕೇಳಿಸ್ಬೋದು ಅಥವಾ ಒಂದು ಏನಾದರೂ ಕೆಟ್ಟದಾಗ್ಬೋದು ಅಂತ ಸಂಕೇತವನ್ನು ಕೊಡುತ್ತೆ. ಆದರೆ ಎರಡು ತಲೆ ಹಾವು ಏನಾದರೂ ನಿಮ್ಮ ಮನೆ ಒಳಗಡೆ ಬಂದರೆ ಅದು ಅದೃಷ್ಟದ ಸಂಕೇತ ಅಂತ ಹೇಳ್ತಾರೆ. ಹಾಗೆ ನೀವೆಲ್ಲಾದರೂ ಹೋಗುವಾಗ ಕಪ್ಪು ಬೆಕ್ಕು ಏನಾದರೂ ಕಂಡ್ರೆ ಅದರಿಂದ ಹೋಗ್ತಾ ಇರುವಂಥ ಕೆಲಸ ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸುಮಾರು ಪ್ರಾಣಿ ಪಕ್ಷಿಗಳು ಮನೆ ಒಳಗಡೆ ಬಂದರೆ ಏನಾಗುತ್ತೆ, ಏನು ಕೆಟ್ಟದಾಗತ್ತಾ ಅಥವಾ ಒಳ್ಳೇದಾಗುತ್ತಾ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸೈ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.